ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Lakshmi Sandeep. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಬಂದು ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿರ್ತೀರ ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಇವತ್ತಿನ ವೀಡಿಯೋ ಸೆಲ್ಫ್ ಇಂಟ್ರಡಕ್ಷನ್ ಅಂದರೆ ನನ್ನ ಕಿರು ಪರಿಚಯ ವೀಡಿಯೋ ಆಗಿರುತ್ತೆ. ಸುಮಾರು ಜನ ಕಮೆಂಟಲ್ಲಿ ನಿಮ್ಮ ಬಗ್ಗೆ ಹೇಳಿ ಅಂತ ಮೆಸೇಜು ಕೂಡ ಮಾಡಿದ್ದೀರಾ ಆ್ಯಂಡ್ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ನನ್ನ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ, ಯಾರು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ನಮ್ಮಪ್ಪ ಅಮ್ಮ ಬಗ್ಗೆ ಹೇಳಬೇಕು ಅಂತ ಅಂದರೆ, ಅವ್ರು ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ. ನಮ್ಮಪ್ಪ ರಿಟೈರ್ಡ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿರ್ತಾರೆ ಆ್ಯಂಡ್ ನಮ್ಮಮ್ಮ ಹೌಸ್ ವೈಫ್ ಆಗಿರ್ತಾರೆ. ಆ್ಯಂಡ್ ನನಗೆ ನಾನು ಮತ್ತು ನನ್ನ ತಂಗಿ ಇಬ್ಬರೇ ನಮ್ಮಪ್ಪ ಅಮ್ಮಗೆ. ನನ್ನ ತಂಗಿ ಬಂದು ಅವಳು ಅಡ್ವೊಕೇಟು, ಮದುವೆ ಆಗಿ ಅವಳು ಗಂಡನ ಮನೇಲಿದ್ದಾಳೆ. ನೆಕ್ಸ್ಟ್ ನನ್ನ ಎಜುಕೇಷನ್ ಬಗ್ಗೆ ಹೇಳೋದಾದರೆ, ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದೆಲ್ಲ ನಾನು ಬ್ಯಾಂಗ್ಳೂರಲ್ಲೇ. ನನ್ನ ಸ್ಕೂಲ್ ನಾನು ಮಾಡಿದ್ದು B E S Bangalore Education Society ಅಂತ ಮಲ್ಲೇಶ್ವರಮಲ್ಲಿದೆ. ನನ್ನ ಫೇವ್ರೆಟ್ ಸ್ಕೂಲ್ ಆ್ಯಂಡ್ ನನ್ನ ಫೇವ್ರೆಟ್ ಟೀಚರ್ಸ್ ಎಲ್ಲ ಅಲ್ಲೇ ಇರೋದು. ನನಗೆ ತುಂಬಾ ಫೇವ್ರೆಟ್ ನನ್ನ ಸ್ಕೂಲ್ ಟೈಮ್ಸು. ನೆಕ್ಸ್ಟ್ ಬಂದು ಪಿ ಯು ಸಿ ಮಾಡಿದ್ದು ನಾನು ವಿವೇಕಾನಂದ ಕಾಲೇಜಲ್ಲಿ. ನೆಕ್ಸ್ಟ್ ನಾನು ಡಿಗ್ರಿ ಮಾಡಿದ್ದು ಶ್ರೀ ಸಾಯಿ ಕಾಲೇಜ್ ಫಾರ್ ವುಮೆನಲ್ಲಿ. ನಾನು ಮಾಡಿರೋದು ಬಿ ಬಿ ಎಮ್ಮು. ನೆಕ್ಸ್ಟ್ ನನ್ನ ಫ್ಯಾಮಿಲಿ ಬಗ್ಗೆ ಹೇಳೋದಾದರೆ, ನನ್ನ ಫ್ಯಾಮಿಲಿ ಕಸಿನ್ಸ್ ಬಗ್ಗೆ ಹೇಳೋದಾದರೆ ನನಗೆ ತುಂಬಾ ಇಷ್ಟ ನನ್ನ ಫ್ಯಾಮಿಲಿ ಅಂತ ಅಂದರೆ, ನಾನು ಎಸ್ಪೆಷಲಿ ನನ್ನ ಕಸಿನ್ಸ್ ಅಂದರೆ ನನಗೆ ತುಂಬಾ ಇಷ್ಟ. ಯಾಕೆಂತ ಅಂದರೆ ನನ್ನ ಯಾವುದೇ ಒಂದು ಅಪ್ಪು ಡೌನ್ ಆಗಿರ್ಬೋದು, ಅಪ್ಸ್ ಆ್ಯಂಡ್ ಡೌನ್ಸ್ ಮತ್ತು ಹ್ಯಾಪಿನೆಸ್, ಸಾರೋಸ್ ಯಾವುದೇ ಆಗಿರ್ಬೋದು, ನನ್ನ ಬೆನ್ನಿಂದ ನಿಂತಿರೋದು ನನ್ನ ಫ್ಯಾಮಿಲಿ, ನನ್ನ ಕಸಿನ್ಸ್, ನನ್ನ ಪೇರೆಂಟ್ಸ್ ಆ್ಯಂಡ್ ನನ್ನ ತಂಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮುಂದೆ ಹೋಗ್ತಾ ಹೋಗ್ತಾ ನನ್ನ ಫ್ಯಾಮಿಲಿನ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನಮ್ಮಪ್ಪ ಅಮ್ಮ, ನನ್ನ ತಂಗಿ, ನನ್ನ ಫ್ಯಾಮಿಲಿ, ನನ್ನ ಕಸಿನ್ಸ್ ಎಲ್ಲರನ್ನೂ ನನ್ನ ಮುಂದಿನ ವೀಡಿಯೋಸಲ್ಲಿ ನೀವು ನೋಡ್ಬೋದು. ಅವ್ರು ನನಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು, ನನ್ನ ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ಯಾವ ರೀತಿ ನನ್ನ ಹಿಂದೆ ಇದ್ದಾರೆ, ನನ್ನ ಇವತ್ತು ನಾನು ಬದುಕಿದ್ದೀನಿ ಅಂತ ಅಂದರೆ ಅದಕ್ಕೆಲ್ಲ ಕಾರಣ ನನ್ನ ಫ್ಯಾಮಿಲಿ, ನನ್ನ ತಂಗಿ, ನಮ್ಮ ಅಪ್ಪ ಅಮ್ಮ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನೆಕ್ಸ್ಟು ನಾನು ಡಿಗ್ರಿ ಕಂಪ್ಲೀಟ್ ಆದಮೇಲೆ ನನಗೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮಪ್ಪನ ವಾಟ್ಸಪ್ಪಿಗೆ ಟೂ ಪ್ರೊಫೈಲ್ಸ್ ಬರುತ್ತೆ. ಅದು ನಾನು ಹೇಗೆ ನನ್ನ ಹಸ್ಬೆಂಡನ್ನ ನೋಡಿದೆ ಅಂತ ಹೇಳೋದಾದರೆ, ನಾನು ಸೆಟ್ಟಿಂಗ್ಸಲ್ಲಿ, ವಾಟ್ಸಪ್ ಸೆಟ್ಟಿಂಗ್ಸಲ್ಲಿ ನನಗೊಂದು ಅಭ್ಯಾಸ ಇದೆ. ನಾನು ಈ ವೀಡಿಯೋಸ್ನ ಫೋಟೋಸ್ನ ಆಟೋ ಡೌನ್ಲೋಡಿಗೆ ಇಡಲ್ಲ, ನಾನು ಆಟೋಮೆಟಿಕ್ ಡೌನ್ಲೋಡಿಗೆ ನಾನು ಇಡಲ್ಲ, ಬೇಕಾದರೆ ಡೌನ್ಲೋಡ್ ಮಾಡ್ಕೊತೀನಿ, ಆ ಥರ ಇಟ್ಟಿದ್ದೆ ನಾನು. ಸೊ ನನಗೆ ಟೂ ಪ್ರೊಫೈಲ್ಸ್ ಬಂದಿತ್ತು. ನಾನು ಅದರಲ್ಲಿ ಒಂದು ಪ್ರೊಫೈಲ್ನ ಇಗ್ನೋರ್ ಮಾಡಿ, ಅದು ಬ್ಲರ್ ಇರುತ್ತಲ್ವ, ಇನ್ನೂ ಡೌನ್ಲೋಡ್ ಮಾಡಿಲ್ಲ ಅಂದರೆ ಬ್ಲರ್ ಇರುತ್ತೆ. ಆ ಬ್ಲರ್ರಲ್ಲೇ ನಾನು ನೋಡಿದ್ದು ನನ್ನ ಹಸ್ಬೆಂಡನ್ನ. ತೋರಿಸ್ತೀನಿ ನೋಡಿ, ನಾನು ಯಾವ ಫೋಟೋ ಕಳಿಸಿದ್ರು ನನ್ನ ಹಸ್ಬೆಂಡು ಅಂತ ಅಂದ್ಬಿಟ್ಟು. ನಾನು ನನ್ನ ಪ್ರೊಫ್ ನಾನು ಫಸ್ಟು ನನ್ನ ಹಸ್ಬೆಂಡ್ ಫೋಟೋ ನೋಡಿ ಇದೇನೆ ಫಸ್ಟು ಇದು ನೋಡಿದೆ.
ಆಮೇಲೆ ನೋಡಿ, ಇದು ಕಾಣಿಸ್ತಿದೆ ಅಂದ್ಕೊತೀನಿ. ನಾನು ಫಸ್ಟ್ ಇದು ನೋಡಿಬಿಟ್ಟು ಈ ಈ ಫೋಟೋ ನನಗೆ ತುಂಬ ಇಷ್ಟ ಆಯಿತು. ಸ್ಮೈಲ್, ಅವರು ಸ್ಮೈಲ್ಗೋಸ್ಕರ ನಾನು ಇವ್ರನ್ನ ಇಷ್ಟಪಟ್ಟೆ. ಫಸ್ಟು ಪ್ರೊಫೈಲು ನೋಡಿ ನಾನು ಈ ಫೋಟೋ ನೋಡಿದ ತಕ್ಷಣ ನನಗೆ ಅವ್ರ ಸ್ಮೈಲ್ ಇಷ್ಟ ಆಯಿತು. ಸೊ ನಾನು ಮನೇಲಿ ಹೇಳಿದೆ, ನಾನು ಈ ಪ್ರೊಫೈಲ್ ನನಗೆ ಇಷ್ಟ ಆಗಿದೆ, ಸೊ ವಿಚಾರಿಸಿ ನೋಡಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಪ್ರೊಸೀಜರ್ಸ್ ಎಲ್ಲ ಅವರು ಪೇರೆಂಟ್ಸ್ ಫ್ಯಾಮಿಲಿ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ಏನಕ್ಕೆ ನನ್ನ ಹಸ್ಬೆಂಡ್ನ ಫಸ್ಟ್ ಥಿಂಗ್ ಇಷ್ಟಪಟ್ಟೆ ಅಂತಂದರೆ ಅವ್ರ ಸ್ಮೈಲಿಗೆ, ಆಯಿತಾ. ನೆಕ್ಸ್ಟು ನಾನು ಆ ಮದುವೆ ಆದರೆ ನಾನು ಇವ್ರನ್ನೇ ಆಗ್ತೀನಿ ಅಂತ ಮನೇಲಿ ಹೇಳಿದೆ ನಾನು. ಸೊ ನಮ್ಮ ಮನೇಲಿ ಮದುವೆ ಮಾ ಪ್ರೊಸೀಜರ್ಸ್ನೆಲ್ಲ ಸ್ಟಾರ್ಟ್ ಮಾಡಿದ್ರು. ನೆಕ್ಸ್ಟ್ ಪ್ರೊಸೀಜರ್ ಬಂದು ಸಾಲಾವಳಿ ನೋಡುವಂಥದ್ದು. ಸಾಲಾವಳಿ ಎಲ್ಲ ನೀಟಾಗಿ ಬಂದಿತ್ತು. ನೆಕ್ಸ್ಟು ಅವ್ರ ಮನೆಗೆ ವಿಷಯ ತಿಳಿಸಿದ್ರು, ಈ ಥರ ಸಾಲಾವಳಿ ಬಂದಿದೆ, ನೀವು ಬಂದು ಹೋಗಿ ನೋಡಿ ನೋಡ್ ನೋಡ್ಬೋದು ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಏನಾಯಿತು ಅಂತ ನಾನು ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ನನ್ನ ಹಸ್ಬೆಂಡನ್ನ ನಾನು ನೋಡಿ ಇಷ್ಟಪಟ್ಟಿದ್ದು ಫಸ್ಟ್ ಪ್ರೊಫೈಲ್ ಇದಾಗಿರುತ್ತೆ. ಅವ್ರ ಸ್ಮೈಲ್ ನೋಡಿ ಫಸ್ಟ್ ನಾನು ಇಷ್ಟಪಟ್ಟಿದ್ದವ್ರನ್ನ. ನೆಕ್ಸ್ಟ್ ಏನಾಯಿತು, ಯಾವ ರೀತಿ ಪ್ರೊಸೀಜರ್ಸ್ ಆಯಿತು, ಏನೆಲ್ಲ ಪ್ರಾಬ್ಲಮ್ಸ್ ಬಂತು, ಏನೆಲ್ಲ ಅಡೆತಡೆಗಳು ಬಂತು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ದೊಡ್ಡ ಲಾಂಗ್ ವಿಡಿಯೋ ಆದರೆ ನೋಡೋಕ್ಕೆ ಬೋರಿಂಗ್ ಆಗಿರುತ್ತೆ. ಸೊ ನಾನು part one, part two, part three ಅಂತ ವಿಡಿಯೋ ಮಾಡ್ತೀನಿ. ನೆಕ್ಸ್ಟು ಏನಾಯಿತು, ಆಮೇಲೆ ನನ್ನ ಎಂಗೇಜ್ಮೆಂಟ್ ಏನಾಯಿತು, ನಾನು ಯಾವಾಗ ನನ್ನ ಹಸ್ಬೆಂಡ್ ಜೊತೆ ನಾನು ಮಾತಾಡಿದ್ದು, ನಾವಿಬ್ಬರು ಯಾವಾಗ ಮಾತಾಡಿದ್ದು ಫಸ್ಟ್ ಟೈಮ್ ಅನ್ನೋದನ್ನ ನಾನು ಮುಂದಿನ ವೀಡಿಯೋಸಲ್ಲಿ ತಿಳಿಸ್ತೀನಿ. So until then keep watching my video, stay tuned.